RCB ಗೆಲುವಿಗೆ ನಟಿ ರಮ್ಯಾ ಸಂತಸ ವ್ಯಕ್ತಪಡಿಸಿದ್ದಾರೆ. ಈ ಸಲ ಕಪ್ ನಮ್ದೇ ಅಂತ ಟ್ವೀಟ್ ಮಾಡಿ ಪೋಸ್ಟ್ ಮಾಡಿದ್ದಾರೆ. ಕೊಹ್ಲಿ ಇರುವಂತಹ ಭಾವಚಿತ್ರವನ್ನ ಪೋಸ್ಟ್ ಮಾಡಿ ಮಾಜಿ ಸಂಸದೆ ರಮ್ಯಾ ಅವರು ಕೂಡ ಸಂತಸವನ್ನ ವ್ಯಕ್ತಪಡಿಸಿರೋದು. ನಟಿ ರಮ್ಯಾ RCB ಗೆಲುವಿಗೆ ಸಂತಸ ವ್ಯಕ್ತಪಡಿಸಿದ್ದಾರೆ. ಎಕ್ಸ್ ಖಾತೆಯಲ್ಲಿ ಟ್ವೀಟ್ ಮಾಡಿದ್ದಾರೆ. ಕೊಹ್ಲಿ ಇರುವಂತಹ ಭಾವಚಿತ್ರವನ್ನ ಪೋಸ್ಟ್ ಮಾಡೋದ್ರ ಮೂಲಕ ಈ ಸಲ ಕಪ್ ನಮ್ದಾಯ್ತು, ಈ ಸಲ ಕಪ್ ನಮ್ದೇ ಅಂತೇಳಿ ಪೋಸ್ಟ್ ಮಾಡಿದ್ದಾರೆ. ಸೆಲೆಬ್ರಿಟಿಗಳು, ರಾಜಕಾರಣಿಗಳು, ವಯಸ್ಸಿನ ಹಂಗಿಲ್ಲದೆ ಪ್ರತಿಯೊಬ್ಬರು ಕೂಡ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. RCB ಕಪ್ಪನ್ನ ದಕ್ಕಿಸ್ಕೊಂಡಿರೋದಕ್ಕೆ ಸೆಲೆಬ್ರಿಟಿಗಳು ಟ್ವೀಟ್ ಮಾಡ್ತಿದ್ದಾರೆ, ರಾಜಕಾರಣಿಗಳು ಕೂಡ ಟ್ವೀಟ್ ಮಾಡ್ತಾ ಇದ್ದಾರೆ. ಪಕ್ಷಾತೀತವಾಗಿ ಈ ಸ್ಯಾಂಡಲ್ವುಡ್, ಕಾಲಿವುಡ್, ಮಾಲಿವುಡ್ ಅಂತೇಳಿ ಬಾಲಿವುಡ್ ಅಂತ ಏನ್ ಬರುತ್ತಲ್ಲ ಅದ್ಯಾವುದು ಕೂಡ ಹಂಗಿಲ್ಲ. ಇದಕ್ಕೆ ಎಲ್ಲಾ ವುಡ್ನ ನಟ ನಟಿಯರು ಕೂಡ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಸಂತಸ ಪಡ್ತಾ ಇದ್ದಾರೆ. ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಹಾಕಿ ಟ್ವೀಟ್ ಮಾಡ್ತಾ ಇದ್ದಾರೆ. ನಟಿ ರಮ್ಯಾ ಅವರು ಕೂಡ ಈ ಸಲ ಕಪ್ ನಮ್ದೇ ಅಂತ ವಿರಾಟ್ ಕೊಹ್ಲಿ ಅವರು ಕಪ್ ಹಿಡಿದಿರುವಂತಹ ಒಂದು ಪೋಸ್ಟ್ ಅನ್ನ ಮಾಡಿ ಟ್ವೀಟ್ ಮಾಡಿ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಮತ್ತೊಂದು ಕಡೆ ಯಾವ ರೀತಿಯಾಗಿ ನಿನ್ನೆ ರಾತ್ರಿಯಿಂದ ಕೂಡ ಸೆಲೆಬ್ರೇಷನ್ ಅದನ್ನ ಗಮನಿಸ್ತಾ ಇದ್ದೀರಾ. ನಿನ್ನೆ ರಾತ್ರಿ ಬೆಂಗಳೂರಿನಲ್ಲಿ ಟೆರೆಸ್ ಮೇಲೆ ಹತ್ತು ನಿಂತ್ಕೊಂಡ್ರೆ ನಿಮ್ಗೆ ಗೊತ್ತಾಗ್ತಾ ಇತ್ತು, 1-1.5 ತಾಸುವರೆಗೂ ಕೂಡ ಪಟಾಕಿ ಸಿಡಿಸಿ ಸಂಭ್ರಮಿಸ್ತಾ ಇದ್ರು. ಆ ಒಂದು ಬೆಳಕಿದೆಯಲ್ವಾ, ರಾತ್ರಿಯಲ್ಲೂ ಕೂಡ ಹೊಸ ಬೆಳಕು ಕಂಡು ಬರ್ತಾ ಇತ್ತು. IPL ನ RCBಯ ಹೊಸ ಅಧ್ಯಾಯ ಅಂತ ಏನ್ ಕೊಹ್ಲಿ ಹೇಳಿದ್ರು, ಅದೇ ರೀತಿಯಾಗಿ ಹೊಸ ಅಧ್ಯಾಯ ಓಪನ್ ಆಗಿದೆ. ಈ ಸಲ ಕಪ್ ನಮ್ದು, ಈ ಕಪ್ ನಮ್ದು ನಮ್ದು ಅಂತ ಇಡೀ ವರ್ಷವೂ ಕೂಡ ಹೇಳ್ಕೊಂಡು ಸಂತಸ ಸಂಭ್ರಮದಲ್ಲಿ ಇರ್ಬೋದು. ಮುಂದಿನ ಸಲ ಕೂಡ ನಾವೇ ಕಪ್ ಗೆಲ್ತೀವಿ ಅನ್ನುವಂತ ಭರವಸೆಯೊಂದಿಗೆ RCB ಫ್ಯಾನ್ಸ್ಗಳು ಈಗ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ನಟಿ ರಮ್ಯಾ ಅವರು ಪೋಸ್ಟ್ ಮಾಡಿರೋದನ್ನ ನೀವು ಗಮನಿಸಬಹುದು, ಈ ಸಲ ಕಪ್ ನಮ್ದು ಅಂತೇಳಿ. ಜೊತೆಗೆ ಅನೇಕ ನಟ ನಟಿಯರು ಇರ್ಬೋದು, ರಾಜಕಾರಣಿಗಳಿರ್ಬೋದು, ಎಲ್ಲರೂ ಕೂಡ ಟ್ವೀಟ್ ಮಾಡೋದ್ರ ಮೂಲಕ ಅಭಿನಂದಿಸ್ತಾ ಇದ್ದಾರೆ, ಟೀಮ್ಗೆ ಹಾರೈಸ್ತಾ ಇದ್ದಾರೆ. ಕೊನೆಗೂ ಕಪ್ ನಮ್ಮದಾಗಿಸಿಕೊಂಡ್ರಿ, ಆ ಕಾಯುವಂತ ಒಂದಷ್ಟು ಕುತೂಹಲಕ್ಕೆ, ಕೌತುಕಕ್ಕೆ ಇವತ್ತು ನೀವು ಫುಲ್ ಸ್ಟಾಪ್ ಇಟ್ಟಿದ್ದೀರಾ ಅಂತ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ.